ಮಕ್ಕಳನ್ನ ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋ ಮೊದಲನೇ ಕಾರಣನೇ ಅಥವಾ ಮೋಸ್ಟ್ ಕಾಮನ್ ಕಾರಣನೇ ಜ್ವರ. ಸೊ ಈ ಜ್ವರ ಬಹಳ ಕಾರಣಗಳಿಂದ ಬರುತ್ತೆ. ಮುಖ್ಯವಾಗಿ ಇನ್ಫೆಕ್ಷನ್ ಅಂತೀವಿ. ಇನ್ಫೆಕ್ಷನ್ ಅಂದ್ರೆ ಸೋಂಕು. ಇದು ಯಾವುದೇ ಕಾರಣದಿಂದ ಆಗಿರ್ಬೋದು, ಅಂದ್ರೆ ಬ್ಯಾಕ್ಟೀರಿಯಾ, ವೈರಸ್ ಅಥವಾ ಬೇರೆ ಕ್ರಿಮಿಕೀಟಗಳಿಂದ ಇರ್ಬೋದು. ಅದು ಒಂದು. ಎರಡನೇದು ಡಿಹೈಡ್ರೇಷನ್, ಅಂದ್ರೆ ಮಗುವಿನ ದೇಹದಲ್ಲಿ ನೀರಿನಂಶ ಕಮ್ಮಿ ಆದಾಗ, ಇದು ಬಿಸಿಲು ಜಾಸ್ತಿ ಆದಾಗ, ಸೆಕೆಗಾಲದಲ್ಲಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಮೂರನೇದು ಯಾವ್ದಾದ್ರೂ ಲಸಿಕೆ ಅಥವಾ ಚುಚ್ಚುಮದ್ದು ಕೊಟ್ಟಾಗ ನಾವು ಜ್ವರನ ನೋಡ್ಬೋದು ಮಕ್ಕಳಲ್ಲಿ. ನಾಲ್ಕನೇದು ಆಟೋ ಇಮ್ಯೂನ್ ಡಿಸೀಸಸ್ ಅಂತ ಹೇಳ್ತೀವಿ. ಇದರರ್ಥ ಕೆಲವೊಂದು ಕಾಯಿಲೆಗಳಿರುತ್ತೆ, ಅದರಲ್ಲಿ ನಮ್ಮ ದೇಹದ ಕಣಗಳು ನಮ್ಮನ್ನೇ ಅಟ್ಯಾಕ್ ಮಾಡುತ್ತೆ, ನಮ್ಮ ವಿರುದ್ಧನೇ ಹೋರಾಡುತ್ತೆ. SLE ಅಂತ ಒಂದು ಕಾಯಿಲೆ ಇದೆ ಉದಾಹರಣೆಗೆ. ಇಂಥ ಕಾಯಿಲೆಗಳಲ್ಲಿ ಜ್ವರ ಮಕ್ಕಳಲ್ಲಿ ಕಾಣಿಸ್ಕೊಳ್ಳೋ ಸಾಧ್ಯತೆ ಇದೆ. ಕೊನೆಯದಾಗಿ ಕೆಲವೊಂದು ಮೆಡಿಸಿನ್ ಇರುತ್ತೆ, ಕೆಲವೊಂದು ಚಿಕಿತ್ಸೆ ನಾವು ಕೊಟ್ಟಾಗ ಇಂಜೆಕ್ಷನ್ ಅಥವಾ ಟ್ಯಾಬ್ಲೆಟ್ ಆಗ್ಲಿ, ಅದರಿಂದನೂ ಸಹ ಜ್ವರ ಕಾಣಿಸ್ಕೊಳ್ಳೋ ಸಾಧ್ಯತೆ ಇದೆ, ಆದ್ರೆ ಬಹಳಷ್ಟು ಕಮ್ಮಿ ಮಾತ್ರದಲ್ಲಿ. ಮರುಮರು ಜ್ವರ, ನಾವು ರಿಕರೆಂಟ್ ಫೀವರ್, ಇನ್ನೊಂದು ಅರ್ಥದಲ್ಲಿ ಇಂಟರ್ಮಿಟೆಂಟ್, ಎರಡು ಸ್ವಲ್ಪ ವಿಭಿನ್ನ ಆಗಿದೆ. ಏನಂದ್ರೆ ಜ್ವರ ಬಿಟ್ಟು ಬಿಟ್ಟು ಅಥವಾ ಪದೇ ಪದೇ ಬರ್ತಾ ಇದೆ. ಇದಕ್ಕೆ ಮುಖ್ಯವಾಗಿ ಕಾರಣ ಮತ್ತೆ ಇನ್ಫೆಕ್ಷನ್. ಉದಾಹರಣೆಗೆ ಟೈಫಾಯ್ಡ್ ಜ್ವರ, ಡೆಂಗಿ ಜ್ವರ, ಮಲೇರಿಯಾ ಜ್ವರ ಅಥವಾ ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳದ್ನಲ್ಲ, ಅದು ಸಹ SLE ಇಂಥ ಕಾಯಿಲೆಗಳಲ್ಲಿ ಜ್ವರ ಪದೇ ಪದೇ ಮಕ್ಕಳಲ್ಲಿ ಬರ್ತಿರುತ್ತೆ. ಮನೆಯಲ್ಲಿ ತಂದೆ ತಾಯಂದ್ರು ಜ್ವರನ ಹೇಗ್ ಚೆಕ್ ಮಾಡ್ಬೋದು? ಮುಖ್ಯವಾಗಿ ನಾವೇನ್ ಮಾಡ್ತೀವಿ, ಕೈನ ಹಿಂಗಿಟ್ಕೊಂಡು ತಲೆ ಮೇಲಿಟ್ಟು ನೋಡ್ತೀವಿ. ಇದರಿಂದಾಗಿ ಜ್ವರ ಇರ್ಬೋದು ಅಂತ ಎಷ್ಟೊಂದ್ ಜನ ಅನ್ಕೊಳ್ತಾರೆ. ಬಟ್ ನಾವೇನ್ ಗಮನಿಸ್ಬೇಕು ಅಂದ್ರೆ, ಚಿಕ್ಕ ಮಕ್ಕಳಲ್ಲಿ, ಮುಖ್ಯವಾಗಿ 5 ವರ್ಷದ ಕೆಳಗಡೆ, 2 ವರ್ಷದ ಕೆಳಗಡೆ ಇರೋ ಮಕ್ಕಳಲ್ಲಿ ಮೆದುಳಿನ ಬೆಳವಣಿಗೆ ಆಗ್ತಾ ಇರುತ್ತೆ. ಅವಾಗ ನಮ್ಗೆ ತಲೆ ಬಾಕಿ ದೇಹಕ್ಕಿಂತ ಇನ್ನೂ ಜಾಸ್ತಿ ಬಿಸಿಯಾಗಿರೋ ರೀತಿ ಅನ್ಸುತ್ತೆ. ಅಂದ್ರೆ ತಲೆ ಬಿಸಿಯಾಗಿರುತ್ತೆ, ಬಾಕಿ ಮೈ ಏನಿದೆಯೋ ಅದು ನಾರ್ಮಲ್ ಆಗಿರುತ್ತೆ. ಸೊ ಇದನ್ನ ನಾವು ಜ್ವರ ಅಂತ ಹೇಳಲ್ಲ. ಸೊ ಇಂಥ ಟೈಮಲ್ಲಿ ನಾವೇನ್ ಮಾಡ್ಬೇಕು, ಥರ್ಮೋಮೀಟರ್ ಮೂಲಕ ಮಗುವಿಗೆ ಜ್ವರ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಬೇಕು. ಎರಡು ತರದ ಥರ್ಮೋಮೀಟರ್ ಬರುತ್ತೆ. ಒಂದು ಮರ್ಕ್ಯುರಿ ಥರ್ಮೋಮೀಟರ್, ಅಂದ್ರೆ ಪಾದರಸ ಇರುವಂತದ್ದು, ಅದರ ಅವಶ್ಯಕತೆ ಇಲ್ಲ. ಎರಡನೆಯದು ಡಿಜಿಟಲ್ ಥರ್ಮೋಮೀಟರ್ ಅಂತ ಬರುತ್ತೆ. ಅದು ಈ ರೀತಿಯಾಗಿ ಇರುತ್ತೆ ಡಿಜಿಟಲ್ ಥರ್ಮೋಮೀಟರ್. ಇದರಲ್ಲಿ ತಾನಾಗಿನೇ ರೀಡಿಂಗ್ ಹೇಳ್ಬಿಡುತ್ತೆ ಎಷ್ಟು ಜ್ವರ ಇದೆ ಅಂತ. ಇದನ್ನ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಅದಾದ್ಮೇಲೆ ಮಗುವಿನ ಕಂಕಳಿನಲ್ಲಿ ಇಡಬೇಕು, ಬಟ್ಟೆಯ ಒಳಗಡೆ. ಅದು ತಾನಾಗೆ ಬೀಪ್ ಸೌಂಡ್ ಬರುತ್ತೆ. ಶಬ್ದ ಬಂದಾದ್ಮೇಲೆ ನಾವು ಜ್ವರ ಎಷ್ಟಿದೆ ಅಂತ ನೋಡ್ಕೊಂಡು ರೆಕಾರ್ಡ್ ಮಾಡಿ ಬರೆದಿಟ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ನಮ್ಗೆ ಜ್ವರ ಹೇಗಿದೆ ಅಂತ ಮನೆಯಲ್ಲೇ ಕಂಡಿಡ್ಕೊಳ್ಬೋದು.
ಜ್ವರ ಜಾಸ್ತಿ ಆದಾಗ ನಾವು ಎತ್ತರದ ಜ್ವರ ಅಂತ ಹೇಳ್ತೀವಿ. ನಾನು ಹೇಳಿದ್ದೆ ಇನ್ಫೆಕ್ಷನ್ ಇಂದ ಆಗ್ತಿದೆ, ಅಂದ್ರೆ ಸೋಂಕಿಂದ ಆಗ್ತಿದೆ ಅಂತ. ಸೊ ತೀವ್ರ ಸೋಂಕು ಆದಾಗ ಎತ್ತರದ ಜ್ವರ ಬರೋ ಚಾನ್ಸಸ್ ಇರುತ್ತೆ. ಇದು ತಾಯಿ ತಂದೆಯರಿಗೆ ಹೇಗ್ ಗೊತ್ತಾಗುತ್ತೆ? ಒಂದು, ತೀವ್ರ ಜ್ವರ 104 ಡಿಗ್ರಿಗಿಂತ ಜಾಸ್ತಿ ಜ್ವರ ಇದ್ದಲ್ಲಿ ನಾವು ಜ್ವರ ಅಂತ ಹೇಳ್ತೀವಿ. ಈಗ ಥರ್ಮೋಮೀಟರ್ ಅಲ್ಲಿ ಚೆಕ್ ಮಾಡುವಾಗ 100 ಅಥವಾ ಜಾಸ್ತಿ ಇದ್ರೆ ನಾವು ಜ್ವರ ಅಂತ ಹೇಳ್ತೀವಿ. 104ಕ್ಕಿಂತ ಜಾಸ್ತಿ ಆಯ್ತು ಅಂದ್ರೆ ತೀವ್ರ ಜ್ವರ, ಅದು ಒಂದು. ಇಲ್ಲ ಜ್ವರ ಇದೆ, 5 ದಿನಗಳಿಂದ ಜ್ವರ ಇದೆ, ಇನ್ನೂ ಕಮ್ಮಿ ಆಗಿಲ್ಲ ಅಂದ್ರೆ ನೀವು ಮಗುವನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕಾಗತ್ತೆ. ಬಾಕಿ ಮಗು ಸರಿಯಾಗಿ ಊಟ ಮಾಡ್ತಿಲ್ಲ, ಇನ್ನು ಚಿಕ್ಕದಾಗಿದ್ರೆ ಮಗು ಸರಿಯಾಗಿ ಹಾಲು ಕುಡಿತಿಲ್ಲ, ತುಂಬಾ ಜಾಸ್ತಿ ಕಿರಿಕಿರಿ ಮಾಡ್ತಿದೆ, ತುಂಬಾ ಜಾಸ್ತಿ ಅಳ್ತಾ ಇದೆ, ಅಥವಾ ಜಾಸ್ತಿ ಅಳ್ತಾನೆ ಇಲ್ಲ, ತುಂಬಾ ಸುಸ್ತಾಗಿ ಮಲಗಿರುತ್ತೆ, ಯಾವಾಗ್ಲೂ ಮಲಗಿರುತ್ತೆ, ಹಾಲು ಕುಡಿತಾನೆ ಇಲ್ಲ, ಇಂಥ ಸಮಯದಲ್ಲಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು. ಬಾಕಿ ಉಸಿರಾಟಕ್ಕೆ ತೊಂದರೆ ಏನಾದ್ರೂ ಶುರುವಾಯ್ತು, ಮಗು ಜೋರ್ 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 ಜೋರಾಗಿ ಉಸಿರಾಡ್ತಾ ಇದೆ, ಪಕ್ಕೆ ಎಳ್ತಾ ಶುರುವಾಗಿದೆ, ವಾಂತಿ ಶುರುವಾಯ್ತು, ನಿಲ್ತಾನೆ ಇಲ್ಲ, ಬೇದಿ ಶುರುವಾಗಿದೆ, ನಿಂತಿಲ್ಲ, ಇದ್ರ ಜೊತೆಗೆ ತಲೆನೋವು, ದೊಡ್ಡ ಮಕ್ಕಳಲ್ಲಿ ತಲೆನೋವು ತುಂಬಾ ತೀವ್ರವಾಗಿ ಬರ್ತಿದೆ, ಇಂಥ ಸಮಯದಲ್ಲಿ ನಾವು ಮಗುವನ್ನ ಇಮಿಡಿಯೇಟ್ ಆಗಿ ತುರಂತ್ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಹಲ್ಲು ಬರುವ ಸಂದರ್ಭದಲ್ಲಿ ಆ ಕಾರಣಕ್ಕಾಗಿ ಮಕ್ಕಳಿಗೆ ಜ್ವರ ಬರೋದಿಲ್ಲ. ಅಕಸ್ಮಾತ್ ಬಂತು ಅಂತಂದ್ರೆ ಅದಕ್ಕೆ ಬೇರೆ ಏನೋ ಕಾರಣನ ಹುಡುಕ್ಬೇಕು. ಉದಾಹರಣೆಗೆ ನಾನು ಸೋಂಕು, ಇನ್ಫೆಕ್ಷನ್ ಅಂತ ಹೇಳಿದ್ನಲ್ಲ, ಆ ಕಾರಣದಿಂದಾಗಿ ಮಗುಗೆ ಆ ಸಮಯದಲ್ಲಿ ಜ್ವರ ಬಂದಿರ್ಬೋದೇ ಹೊರತು ಬರೀ ಹಲ್ಲು ಬಂದಿರೋದ್ರಿಂದ ಮಗುಗೆ ಜ್ವರ ಬರೋ ಸಾಧ್ಯತೆ ಇಲ್ಲ. ಸೊ ತಂದೆ ತಾಯಿಂದರು ಆರಾಮಾಗಿರ್ಬೋದು. ಬರೀ ಹಲ್ಲು ಬರ್ತಿದೆ ಅಂದ್ರೆ ಅದರಿಂದ ಜ್ವರ ಬರಲ್ಲ. ಅಕಸ್ಮಾತ್ ಜ್ವರ ಬಂತು ಅಂದ್ರೆ ಸೋಂಕು ಇದೆಯಾ ಅಂತ ನೋಡ್ಲಿಕ್ಕೆ ನೀವು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕಾಗತ್ತೆ. ಮುಖ್ಯವಾಗಿ ಜ್ವರ ಬಂತು ಅಂದ್ರೆ ಡಾಕ್ಟರ್ ಹತ್ರ ಹೋಗ್ಬೇಕು. ಅವರು ಮೆಡಿಸಿನ್ ಬರ್ದು ಕೊಡ್ತಾರೆ. ನಾವು ಕೊಡುವಂತ ಜ್ವರದ ಮೆಡಿಸಿನ್ ಪ್ಯಾರಾಸೆಟಿಮಾಲ್ ಅಂತ ಹೆಸರು. ಇದರಲ್ಲಿ ಬೇರೆ ಬೇರೆ ತರದ ಮೆಡಿಸಿನ್ಗಳು ಬರುತ್ತೆ, ಬೇರೆ ಬೇರೆ ಕಂಪನಿಗಳಲ್ಲಿ ಬರುತ್ತೆ. ಬಟ್ ಡಾಕ್ಟರ್ ಹತ್ರ ಬರ್ದಿರುವಂತ ಪ್ಯಾರಾಸೆಟಮಾಲ್ ಮೆಡಿಸಿನ್ ಅನ್ನ ನೀವು ಮನೆಗೆ ಕರ್ಕೊಂಡ್ ಬಂದ್ಮೇಲೆ ಸಹಿ ಮಾತ್ರದಲ್ಲಿ ಸರಿಯಾದ ಡೋಸ್ ಅನ್ನ ಕೊಡ್ಬೇಕಾಗುತ್ತೆ. ಡಾಕ್ಟರ್ ಹೇಗೆ ಹೇಳಿದ್ರು ಹಾಗೆ. ಮೊದಲನೇದಾಗಿ ಅದನ್ನ ಮಾಡ್ಲೇಬೇಕು. ಅದರ ಜೊತೆಗೆ ಸ್ವಲ್ಪ ಸಹಾಯ ಮಾಡ್ಲಿಕ್ಕೆ ಮಗುವಿಗೆ ಒದ್ದೆ ಬಟ್ಟೆಯನ್ನ ತಗೊಂಡ್ಬಿಟ್ಟು ಪೂರ್ತಿ ತಲೆಯಿಂದ ಕಾಲಿನವರೆಗೂ ಒರೆಸ್ಬೇಕು. ಬರೀ ಇಲ್ಲಿ ತಲೆ ಪಟ್ಟಿ ಮಾಡಿ ಇಡೋದಲ್ಲ, ಪೂರ್ತಿ ತಲೆಯಿಂದ ಕಾಲಿನವರೆಗೂ ಸಹ ಚೆನ್ನಾಗಿ ಒರೆಸ್ಬೇಕು. ಈ ನೀರ್ ಏನಿದೆಯೋ ಅದು ತುಂಬಾ ತಣ್ಣಗಿರಬಾರ್ದು. ಐಸ್ ಕೋಲ್ಡ್ ಅಥವಾ ಫ್ರಿಡ್ಜ್ ವಾಟರ್ ನ ಬಳಸಬಾರ್ದು. Usually 28 to 30 degree Celsius ಅಂತ ಹೇಳ್ತಾರೆ. ಅಂದ್ರೆ ಇದು ಸ್ವಿಮ್ಮಿಂಗ್ ಪೂಲ್, ಈಜುಕೊಳದ ಟೆಂಪರೇಚರ್. ಅದೆಲ್ಲ ಗೊತ್ತಾಗಿಲ್ಲ ಅಂದ್ರೆ ಪರವಾಗಿಲ್ಲ, ನಲ್ಲಿಯಲ್ಲಿ ಇರೋ ನೀರು, ನಲ್ಲಿಯಿಂದ ಬರುವಂತ ನೀರನ್ನ ತಗೊಂಡು ಮಗುವಿಗೆ ಒದ್ದೆ ಬಟ್ಟೆ ಮಾಡಿ ಪೂರ್ತಿಯಾಗಿ ಒರೆಸಿದ್ರೆ ಸಾಕು. ಒಂದು 15ರಿಂದ 20 ನಿಮಿಷವರೆಗೂ ಒರೆಸ್ಬೇಕು. ತುಂಬಾ ಚಿಕ್ಕ ಮಕ್ಕಳಲ್ಲಿ, ಎಸ್ಪೆಷಲಿ 1 ವರ್ಷದಿಂದ ಕೆಳಗಡೆ ವಯಸ್ಸಿನ ಮಕ್ಕಳಲ್ಲಿ ನಾವು ಜಾಸ್ತಿ ಹೊತ್ತು ಅದೇ ರೀತಿ ಬಿಡಬಾರ್ದು. ಯಾಕಂದ್ರೆ ಗಾಳಿಗಾಡ್ದಾಗ ಈ ಚಳಿಯಾಗಿ ಅದರಿಂದ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಸೊ ಒಂದ್ 15ರಿಂದ 20 ನಿಮಿಷದವರೆಗೂ ಮಾಡಿ ಆಮೇಲೆ ಬಟ್ಟೆ ಹಾಕ್ಬಿಡ್ಬೇಕಾಗುತ್ತೆ ಮಕ್ಕಳಿಗೆ.
ಜ್ವರ ಬಂದಾಗ ಮುಖ್ಯವಾಗಿ ಜಾಸ್ತಿ ಬಟ್ಟೆ ಹಾಕೋದಾಗ್ಲಿ ಅಥವಾ ಜಾಸ್ತಿ ಸೆಕೆ ಇರುವಂತ ಪ್ರದೇಶದಲ್ಲಿ ಇಟ್ಕೊಳ್ಳೋದಾಗ್ಲಿ ಇದನ್ನ ಮಾಡಬಾರ್ದು, ಅವಾಯ್ಡ್ ಮಾಡಿ. ಸೊ ಲೈಟ್ ಆಗಿ ಒಂದು ಬಟ್ಟೆ ಹಾಕಿದ್ರೆ ಸಾಕು ಮಗುವಿಗೆ. ಅದ್ರ ಜೊತೆಗೆ ಮುಂಚೆ ನೀವು ತೋರ್ಸಿದ್ರೆ, ಡಾಕ್ಟರ್ ಹತ್ರ ಆಲ್ರೆಡಿ ತೋರ್ಸಿದ್ರೆ, ಯಾವುದೇ ಮೆಡಿಸಿನ್ ಕೊಟ್ಟಿದ್ರೆ, ಚಿಕಿತ್ಸೆ ಕೊಟ್ಟಿದ್ರೆ ಅದನ್ನ ಕಂಟಿನ್ಯೂ ಮಾಡಿ. ಅದ್ರ ಜೊತೆಗೆ ನೀವು ಮಗುವಿನ ಮೈಯನ್ನ ಒರೆಸೋವಾಗ ಐಸ್ ಕೋಲ್ಡ್ ಅಥವಾ ಫ್ರಿಡ್ಜ್ ನೀರನ್ನ ಬಳಸದೇ ಇರಿ. ರೆಗ್ಯುಲರ್ ಟ್ಯಾಪ್ ಅಲ್ಲಿ, ನಲ್ಲಿಯಲ್ಲಿ ಬರೋ ನೀರನ್ನ ಉಪಯೋಗಿಸಿದ್ರೆ ಸಾಕು. ಯಾವುದೇ ತೊಂದರೆ ಆದ್ರೂ, ನಾನು ಹೇಳಿದಾಗ ಯಾವ ಕಾರಣಕ್ಕೆ ಡಾಕ್ಟರ್ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ನಲ್ಲ ಅದು, ಅಥವಾ ನಿಮಗೇನಾದ್ರೂ ಅನ್ಸಿದ್ರೆ ಮಗುವಿನ ಆಕ್ಟಿವಿಟಿಯಲ್ಲಿ ಕಮ್ಮಿ ಇದೆ, ಏನಾದ್ರೂ ತೊಂದರೆ ಆಗಿದೆ ಅಂತ ನಿಮ್ಗೆ ಅನ್ಸಿದ್ರೆ ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಮನೆಯಲ್ಲೇ ಇಟ್ಕೊಳ್ಳಿಕ್ಕೆ ಹೋಗ್ಬೇಡಿ. 2-3 ದಿನದಲ್ಲಿ ಸರಿ ಹೋಗುತ್ತೆ ಅಂತ ಮನೆಯಲ್ಲೇ ಇಟ್ಕೊಳ್ಳಿಕ್ಕೆ ಹೋಗ್ಬೇಡಿ. ನಿಮ್ ಸಹಾಯಕ್ಕೋಸ್ಕರ ನಾವ್ ಯಾವಾಗ್ಲೂ ರೆಡಿ ಇರ್ತೀವಿ. ಮಕ್ಕಳನ್ನ ಡಾಕ್ಟರ್ ಹತ್ರ ಕರ್ಕೊಂಡ್ ಬನ್ನಿ.